ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಹಳೆ ಲೆಗ್ಗಿನ್ಸಲ್ಲಿ ಒಂದು ಸೂಪರ್ ಆಗಿರುವ ಮ್ಯಾಟ್ನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾನು ಒಂದು ಹಳೆ leggings ತಗೊಂಡಿದ್ದೀನಿ. ಇದು ಇಲಾಸ್ಟಿಕ್ ಹೋಗ್ಬಿಟ್ಟಿದೆ. ಈಗ ನಾವೇನು ಮಾಡ್ತೀವಿ, ಇದನ್ನು ಬಿಸಾಕ್ಬಿಡ್ತೀವಿ. ಅದನ್ನು ನಾನೀಗ ರೀಯೂಸ್ ಮಾಡಿ ಹೇಗೆ ಒಂದು ಸೂಪರ್ ಡೂಪರ್ ಆಗಿರೋ ಮ್ಯಾಟ್ನ ರೆಡಿ ಮಾಡ್ತೀನಿ ಅಂತ ನೋಡಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನಮಗೆ ಈ ಲೇಸ್ ಬೇಡ, ಇದನ್ನು ಕಟ್ ಮಾಡ್ತೀನಿ ನಾನು. ತುಂಬ ಸುಮ್ಮನೆ ಬಟ್ಟೆಗಳು ಹಳೇದಾಗಿರೋದನ್ನು ಅಲ್ಲಿ ಇಲ್ಲಿ ಬಿಸಾಕಿ ಇದು ಮಾಡೋಕ್ಕಿಂತ ಈ ಥರ ರೀಯೂಸ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಎಷ್ಟೆಷ್ಟೋ ಅಂಗಡಿಗಳಿಗೆ ಹೋಗಿ ಮ್ಯಾಟ್ಗಳಿಗೆಲ್ಲ ದುಡ್ಡು ಕೊಡ್ತಾ ಇರ್ತೀವಿ, ನಾವೇ ಒಂದು ಮನೆಯಲ್ಲಿ ಮಾಡಿ ಹಾಕಿದ್ರೆ ಆಮೇಲೆ ಇದು ತುಂಬ ಚೆನ್ನಾಗಿರುತ್ತೆ. ಈ ಲೆಗ್ಗಿನ್ಸಲ್ಲಿ ನಾವು ಮಾಡೋದ್ರಿಂದ ಸಾಫ್ಟಾಗಿರುತ್ತೆ. ನೋಡಿ, ಈಗ ನಾನು ಇದ್ರದ್ದು ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಎರಡು ಭಾಗ ಮಾಡಿ ಉದ್ದ ಉದ್ದ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಎರಡು ಕಾಲನ್ನ ಸೈಡೆಲ್ಲ ಹೊಲಿಗೆ ಎಲ್ಲ ಬರುತ್ತೆ, ಮೇಲೆ ಎಲ್ಲ ಕಟ್ ಮಾಡಿ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಸ್ಟ್ರೇಟಾಗಿ ನಮಗೆ ಒಂದೊಂದು ಇಂಚು ಬರೋ ಅಷ್ಟನ್ನು ನಾವು ಬಟ್ಟೆನ ಕಟ್ ಮಾಡ್ಕೋಬೇಕು. ಇದು ಎಕ್ಸ್ಟ್ರಾ ಬರುತ್ತಲ್ಲ ಸೈಡ್ಗೆ, ಇದನ್ನು ಕಟ್ ಮಾಡಿ ಇಷ್ಟು ಇಷ್ಟು ಒಂದೊಂದು ಇಂಚು ಬರೋ ಅಷ್ಟನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಲೆಗ್ಗಿನ್ಸ್ನ ಫುಲ್ಲು ಕಟ್ ಮಾಡ್ಕೊಂಡಿದ್ದೀನಿ ಒಂದೊಂದು ಇಂಚಿಗೆ. ಇವಾಗ ಇದನ್ನು ನಾವು, ಇದು ಯಾವಾಗಲೂ ನಮಗೆ ಸ್ಟಿಚಬಲ್ ಇರುತ್ತೆ, ಅದನ್ನ ಹೀಗೆ ಎಳೆದ್ರೆ ಅದು ನಮಗೆ ಇದ್ರ ಥರ ಬರುತ್ತೆ. ಈ ಥರ ಪೂರ್ತಿ ಎಳಿಬೇಕು, ಅದು ಎಷ್ಟು ಆಗ ಉದ್ದನೂ ಸಿಗತ್ತೆ ನಮಗೆ. ನೋಡಿ, ಈ ಥರ ಎಳೆದ್ರೆ ನಮಗೆ ಈ ಥರ ದಾರದ ಥರ ಸಿಗತ್ತೆ. ಈಗ ಇದನ್ನ ಪೂರ್ತಿ ಈ ಥರ ಮಾಡ್ಕೋತೀನಿ. ನೋಡಿ, ಇವಾಗ ಈ ಥರ ದಾರದ ಥರ ಸಿಕ್ಕಿದೆ ನನಗೆ. ಯಾರು ಬೇಕಾದರೂ ತುಂಬ ಈಸಿಯಾಗಿ ಈ ಥರ ಈ ಮ್ಯಾಟ್ನ ಮಾಡ್ಕೋಬೋದು. ಈಗ ನನಗೆ ಈ ಒಂದು ಕಲರ್ಗಿಂತ ಅದಕ್ಕೆ ನಾನು ವೈಟ್ ಕಲರ್ ಹಳೆ leggings ಇದೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇವಾಗ ಸೇಮ್ ಇದ್ರ ಥರನೇ ಇದನ್ನು ಕಟ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ವೈಟ್ ಕಲರ್ ಲೆಗ್ಗಿನ್ಸನ್ನು ಕಟ್ ಮಾಡಿಕೊಂಡು ಅದನ್ನು ಈ ಥರ ಎಳ್ಕೊಂಡಿದ್ದೀನಿ ಫುಲ್ಲು. ತುಂಬ ಅಂದರೆ ತುಂಬ ನಾನು ಹೇಳಿದಾಗೆ ಈಸಿಯಾಗಿ ಯಾರು ಬೇಕಾದರೂ ಇದನ್ನು ಮಾಡ್ಕೋಬೋದು. ನೋಡಿ ಹೆಂಗೆ ಬರುತ್ತೆ. ಈ ಥರ ನಾವು ಎಳೆದಾಗ ಒಂಥರ ಇದು ಇದ್ರ ಥರ ಬರುತ್ತೆ, ಕೆ ದಾರ ನಮಗೆ ಎಷ್ಟು ಚೆನ್ನಾಗಿ ಸಿಗತ್ತೆ ಇದ್ರದ್ದು. ಇವಾಗ ಒಂದೇ ಒಂದು ಸೇಫ್ಟಿ ಪಿನ್ನು, ಆಮೇಲೆ ಆ ಕಲರಲ್ಲೇ ನಾನು ಒಂದು ಸೂಜಿ ದಾರನ ಪೋಣಿಸಿಟ್ಕೊಂಡಿದ್ದೀನಿ, ಬೇಕಾಗತ್ತೆ ಸೂಜಿ ದಾರ.
ಇವಾಗ ನೋಡಿ, ನಾನು ಒಂದು ಸೇಫ್ಟಿ ಪಿನ್ನ ತೊಗೊಂಡಿದ್ದೀನಿ. ಮುಖ್ಯವಾಗಿ ಬೇಕಾಗಿರೋದು ಇದಕ್ಕೆ ಸೇಫ್ಟಿ ಪಿನ್ನು. ಇವಾಗ ಒಂದು ಎಳೆನ ತಗೊಂಡು ಇದಕ್ಕೆ ಈ ಥರ ಪಿನ್ ಹಾಕೋತಾ ಇದ್ದೀನಿ ಒಂದು ಸೈಡು. ಅದರ ಅಪೋಸಿಟ್ ಸೈಡಲ್ಲಿ ಇದನ್ನ ಹಿಂಗೆ ಕೈಗೆ ಹಿಡ್ಕೊಂಡ್ಬಿಟ್ಟು ಎರಡು ರೋಲು ಇಷ್ಟು ನೋಡಿ, ಈ ಥರ ಎರಡು ರೋಲ್ನ ಹಾಕ್ಕೊಂಡು ಇದೇನು ಪಿನ್ ಇರುತ್ತೆ ಅಲ್ವಾ, ಇದನ್ನು ಹಿಂಗೆ ಒಳಗಡೆಯಿಂದ ನೋಡ್ಕೊಳ್ಳಿ ಸರಿಯಾಗಿ, ಹೀಗೆ ಹೇಳ್ಕೊತಾ ಇದ್ದೀನಿ. ಇದು ನೋಡಿ ಗಂಟು ಥರ ಬರಬೇಕು ನಮಗೆ, ಹೀಗೆ ನೋಡಿ. ಈಗ ಸರಿಯಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ ನೋಡಿ, ಇವಾಗ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇದನ್ನು ಹಿಂಗೆ ತಗೊಂಡು ನಾವು ಈ ಕಡೆಯಿಂದ ಹೀಗೆ ಒಳಗಡೆ ಹಾಕ್ಕೋಬೇಕು. ನಮಗೆ ಈ ಥರ ಗಂಟು ಸಿಗಬೇಕು. ಟೋಟಲು ನಾವು ಇಪ್ಪತ್ತು ಸಾರಿ ಹತ್ತು ಗಂಟನ್ನು ಸ್ಟಾರ್ಟಿಂಗ್ ಈ ರೌಂಡಿಗೆ ಹಾಕ್ಕೋಬೇಕು ಈ ಥರ ನೋಡಿ. ಹಿಂಗೆ ಮಾಡ್ಕೊಳ್ಳೋದು. ಇಲ್ಲಿಂದ ಹಿಂಗೆ ಒಳಗಡೆ ತಗೊಂಡ್ರೆ ಆಟೋಮೆಟಿಕ್ಕಾಗಿ ನಮಗೆ ಗಂಟು ಸಿಗತ್ತೆ ನೋಡಿ ಈ ಥರ. ಈಗ ಒಂದು ಎರಡು ಮೂರಾಯಿತು, ಇನ್ನು ಏಳು ಗಂಟನ್ನು ಫುಲ್ ಹಾಕ್ಕೋಬೇಕು ಈ ಥರ. ಒಂದು ಪಿನ್ ಇದ್ದರೆ ಸಾಕು, ನಾವು ಈಸಿಯಾಗಿ ಈ ಥರ ಮ್ಯಾಟನ್ನು ಹಾಕೋಬೋದು. ನಾನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ವೀಡಿಯೋ ಲೆಂತಿ ಆದ್ರೂ ಕ್ಲಿಯರಾಗಿ ಗೊತ್ತಾಗಲಿ ಅಂತ. ಒಂದು ಎರಡು ಮೂರು ನಾಲ್ಕು ಐದಾಯಿತು. ಇನ್ನು ಐದನ್ನು ಹಾಕ್ಕೊಂಡ್ರೆ ಮೊದಲನೇ ರೌಂಡು ಮುಗಿಯತ್ತೆ ನಮ್ಮದು. ನೋಡಿಕೊಂಡು ಕರೆಕ್ಟಾಗಿ ಸೇಪ್ ಬರೋ ಥರ ಎಳ್ಕೋಬೇಕು, ಇಲ್ಲಾಂದರೆ ಹಿಂಗೆ ಮೇಲೆ ಕೆಳಗೆ ಈ ಥರ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ನೋಡಿ ಇವಾಗ ಫುಲ್ಲು ರೌಂಡು ಟೆನ್ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ರೌಂಡನ್ನ ಹಾಕ್ಕೊಂಡಿದ್ದೀನಿ ನಾನು. ಇದೇ ಇದನ್ನು ಕಂಟಿನ್ಯೂ ಕಲರ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ರೌಂಡಲ್ಲಿ ಒಂದೊಂದು ಹೋಲಲ್ಲಿ ಎರಡೆರಡು ಹಾಕಬೇಕು. ಈಗ ಒಂದೊಂದು ಇದು ಹಾಕ್ಕೊಂಡು ಬಂದಿದ್ದೀವಲ್ವ, ಈಗ ನೋಡಿ ಈ ಥರ ಒಳಗಡೆ ಹಾಕಿಬಿಟ್ಟು ಈ ಥರ ಎರಡೆರಡನ್ನು ನಾವು ಹಾಕೋಬೇಕು. ಆವಾಗ ನಮಗೆ ಈ ಥರ ಹಿಂಗೆ ಬುಟ್ಟಿ ಥರ ಆಗೋದು ಈ ಥರ ಎಲ್ಲ ಏನೂ ಆಗೋಲ್ಲ, ತುಂಬ ಚೆನ್ನಾಗಿ ಅಗಲವಾಗಿ ಮ್ಯಾಟ್ ಬರುತ್ತೆ ನೋಡಿ. ಇವಾಗ ಒಂದೊಂದು ಹೋಲಲ್ಲೇ ಎರಡೆರಡು ಹಾಕೋತಾ ಇದ್ದೀನಿ ನಾನೀಗ. ಅಂದರೆ ಇಲ್ಲಿ ಟೆನ್ ಹಾಕ್ಕೊಂಡಿದ್ದೀವಿ, ಇಲ್ಲಿ ಟ್ವೆಂಟಿ, ಈ ರೌಂಡಲ್ಲಿ ಟ್ವೆಂಟಿ ಇದು ಬರುತ್ತೆ ನಮಗೆ.
ನೋಡಿಕೊಂಡು ಕರೆಕ್ಟಾಗಿ ಎಳ್ಕೋಬೇಕು ಜಾಯಿಂಟ್ ಮಾಡುವಾಗ. ನೋಡಿ, ಈಗ ಇಲ್ಲಿ ಎರಡು ಹಾಕಿದ್ದೀನಿ, ಇಲ್ಲಿ ಎರಡು, ಹೀಗೆ ನಾನು ಟ್ವೆಂಟಿ ಇದನ್ನು ಹಾಕೋತೀನಿ. ಇವಾಗ ಅಲ್ಲಿ ಹೋಲ್ ಇರುತ್ತೆ, ನಾವೀಗ ಮೊದಲು ಹಾಕಿರ್ತೀವಿ ಟೆನ್ ಇದು ಅಲ್ವಾ, ಅದರಲ್ಲಿ ಹೋಲ್ ಇರುತ್ತೆ, ಅದರಲ್ಲೇ ನಾವು ವಾಪಸ್ ರಿಟರ್ನ್ ಗಂಟುಗಳು ಹಾಕ್ಕೊಂಡು ಹಾಕ್ಕೊಂಡು ಸೇಫ್ಟಿ ಪಿನ್ ಸಹಾಯದಿಂದ ಹಾಕ್ಕೊಂಡು ಹೋಗೋದು. ಈಗ ನೋಡಿ, ಇಲ್ಲಿ ಎರಡು ಹಾಕಿದೆ, ಇಲ್ಲಿ ಎರಡು ಹಾಕಿದೆ, ಟೋಟಲ್ ನಾಲ್ಕು ಹಾಕಿದೆ. ಹೀಗೆ ನಾನು ರೌಂಡೆಲ್ಲ ಹಾಕ್ಕೊಂಡು ಬರ್ತೀನಿ. ನೋಡಿ, ಇವಾಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ, ನಾನು ಒಂದು ದಾರ ತಗೊಂಡಿದ್ದೆ ಅಲ್ವಾ, ಆ ದಾರ ನನಗೆ ಇಲ್ಲಿ ಮುಗ್ದಿದೆ. ಇವಾಗ ಈ ಪಿನ್ನ ತೆಗೆದುಬಿಟ್ಟು ಅದೇ ಕಲರೇ ಕಂಟಿನ್ಯೂ ಮಾಡ್ಕೋತೀನಿ ಇದೊಂದು ರೌಂಡಲ್ಲಿ. ಇವಾಗ ಇದನ್ನು ನಾವು ಜಾಯಿಂಟ್ ಮಾಡ್ಕೋಬೇಕು. ಹಿಂಗೆ ಒಳಗಡೆ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಅದು ರೌಂಡಿಂದ ಲಾಕ್ ಆಗಿಬಿಡುತ್ತೆ ನಮಗೆ. ಆವಾಗ ಇಲ್ಲಿ ಸೂಜಿ ತಗೊಳಕ್ಕೆ ಹೇಳಿದ್ದೆ ಅಲ್ವಾ ನಾನು ಸ್ಟಾರ್ಟಿಂಗಲ್ಲಿ, ಆ ಸೂಜಿಯಿಂದ ನೀಟಾಗಿ ಇಲ್ಲಿ ಒಂದು ನಾಲ್ಕೈದು ಹೊಲಿಗೆ ಬರೋಷ್ಟು ಹೊಲಿಗೆ ಹಾಕ್ಕೋಬೇಕು ಕರೆಕ್ಟಾಗಿ. ಅದು ಆವಾಗ ಇದು ಆಗುತ್ತೆ ನಮಗೆ, ಬಿಚ್ಚಲ್ಲ. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಈಗ ಎರಡನೇ ರೌಂಡಲ್ಲಿ ನಾನು ಟ್ವೆಂಟಿ ಇದನ್ನು ಹಾಕ್ಕೊಂಡಿದ್ದೀನಿ. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು. ನಾನು ಈಗ ಇಲ್ಲಿ ಟೋಟಲು ಇಲ್ಲಿ ಟೆನ್ ಹಾಕ್ಕೊಂಡೆ, ಇಲ್ಲಿ ಟ್ವೆಂಟಿ ಹಾಕ್ಕೊಂಡೆ. ಇವಾಗ ನೆಕ್ಸ್ಟ್ ಇದರಲ್ಲಿ ನಾನು ವೈಟ್ ಕಲರ್ನ ಆ್ಯಡ್ ಮಾಡ್ಕೊತೀನಿ. ಇದೊಂದು ಎರಡು ಇದು ಬರುತ್ತೆ, ಅದನ್ನ ಹಾಕಿಬಿಟ್ಟು ಆಮೇಲೆ ವೈಟ್ ಆ್ಯಡ್ ಮಾಡ್ಕೊತೀನಿ. ಒಂದು ಎರಡು ರೌಂಡು ವೈಟ್ ಹಾಕೋತೀನಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಈಗ ಇಲ್ಲಿ ನಾವು ಒಂದರಲ್ಲಿ ಒಂದು ಹಾಕಬೇಕು, ಒಂದರಲ್ಲಿ ಎರಡು ಹಾಕಬೇಕು. ಆವಾಗ ನಮಗೆ ಹಿಂಗೆ ಬುಟ್ಟಿ ಥರ ಎಲ್ಲ ಬರಲ್ಲ. ಈಗ ನೆಕ್ಸ್ಟಲ್ಲಿ ಒಂದು ಎರಡು ಒಂದು ಎರಡು ಈ ಥರ ಹಾಕ್ಕೊಂಡು ಹೋಗ್ತೀನಿ ನಾನು. ನೋಡಿ, ಇವಾಗ ಆ ಕಲರ್ ಆಗಿದೆ. ನಾನು ವೈಟ್ ಕಲರ್ನು ಸೇಮ್ ಅದೇ ಥರ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಮೂರನೇ ರೌಂಡು ಹಾಕಿದೆ ನಾನು. ಒನ್ ಟು ಒನ್ ಟು ಅಂತ ಹೇಳಿಬಿಟ್ಟು ಫುಲ್ಲು ಮೂರನೇ ರೌಂಡು ಹಾಕಿದ್ದೀನಿ. ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಇವಾಗ ಇನ್ನೊಂದು ರೌಂಡು ವೈಟನ್ನೇ ಹಾಕ್ತೀನಿ. ನೋಡಿ, ಇವಾಗ ಇದು ಎರಡು ರೌಂಡು, ಇದೆರಡು ರೌಂಡ್ ಆಯಿತು. ಈಗ ನಾನು ನೆಕ್ಸ್ಟು ಮತ್ತೆ ಇದೇ ಎರಡು ರೌಂಡ್ ಹಾಕ್ಕೊಂಡು ಇದು ಹಾಕ್ಕೊಂಡು ಫುಲ್ಲು ತೋರಿಸ್ತೀನಿ ನಿಮಗೆ. Same one two one two ಅಂತ ಹಾಕೋತೀನಿ. ನೋಡಿ, ಕೊನೆಯದಾಗಿ ಈ ಥರ ಬಂದಿದೆ. ಹೇಗನ್ನಿಸ್ತಿದೆ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗನ್ನಿಸ್ತು? ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಇಲ್ಲಿ ಸ್ವಲ್ಪ ಇದು ಉಳ್ಕೊಂಡಿದೆ, ಇದನ್ನು ನಾವು ಇಲ್ಲಿ ಹಾಕ್ಕೊಂಡು ಒಂದು ಗಂಟು ಹಾಕ್ಕೊಂಡ್ರೆ ಇದು ಬಿಚ್ಚಲ್ಲ. ಇನ್ನೊಂದು ಟಿಪ್ಸ್ ಹೇಳಬೇಕು ಏನಂತಂದರೆ, ಒಂದೊಂದು ಸರಿ ಈ ಥರ ಹಿಂಗೆ ಹಿಂಗೆ ಬರ್ತಾ ಇರುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ, ನಾವು ಇಲ್ಲಿ ಎರಡೆರಡು ಒಂದೊಂದು ಸರ್ಕಲ್ ಹಾಕ್ತಾ ಇರ್ತೀವಲ್ವ, ಆಗ ಎರಡೆರಡು ಎರಡೆರಡು ಹಾಕ್ಕೊಂಡು ಹೋದರೆ ಅದು ನಮಗೆ ಟೈಟಾಗಿ ಬಂದುಬಿಟ್ಟು ಹಿಂಗೆ ಮುದ್ದೆ ಹಿಂಗೆ ಏನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಯಿತು ಅಂತ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.